ಆತ್ಮೀಯ ವೀಕ್ಷಕರೇ, welcome to Kalarava Academy. ವೀಕ್ಷಕರೇ, ನಿಮಗೆ ಒಂದು ಹೊಸ ಸುದ್ದಿಯನ್ನು ತಗೊಂಡು ಬಂದಿದ್ದೇನೆ ನಾನು. ಏನಪ್ಪ ಅಂತಂದರೆ, ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ದಿವಂಗತ ಜಯಲಲಿತಾರವರ ಆಸ್ತಿಯನ್ನು ಕೋರ್ಟ್ ಜಪ್ತಿ ಮಾಡಿತ್ತು. ಆ ಜಪ್ತಿ ಮಾಡಿದ್ದಂತಹ ಕೋರ್ಟಿನ ಆಸ್ತಿ ಎಷ್ಟು ಗೊತ್ತಾ? ಅದರ ಡೀಟೈಲನ್ನು ನೀವೇನಾದರೂ ನೋಡಿದ್ರೆ ತಲೆ ತಿರುಗಿ ಬರ್ತದೆ. ಇಷ್ಟೊಂದು ಆಸ್ತಿ, ಅವರ ಸ್ವಂತ ಆಸ್ತಿ ಇಷ್ಟು ಇತ್ತ ಅಂತಕ್ಕಂತಹ ಒಂದು ಸುದ್ದಿಯನ್ನು ನಾನು ನಿಮಗೆ ಕೊಡ್ತಾಯಿದ್ದೀನಿ. ಏನು ಆಸ್ತಿ ಇತ್ತು, ಏನೆಲ್ಲ ಡೀಟೇಲ್ಸನ್ನು ನಾನು ನಿಮಗೆ ಲಿಸ್ಟ್ ವೈಸ್ ನಾನು ನಿಮಗೆ ನೀಡ್ತಾಯಿದ್ದೀನಿ. ನೋಡಿ, ಕೋರ್ಟ್ ಒಂದು ಸುದ್ದಿಯನ್ನು ಹೇಳಿದೆ, ಅವರ ಚಿನ್ನಾಭರಣವನ್ನು ಒಯ್ಯಲಿಕ್ಕೆ 6 ಪೆಟ್ಟಿಗೆಯನ್ನು ತನ್ನಿ ಅಂತ. 6 ಪೆಟ್ಟಿಗೆಯಷ್ಟು ಚಿನ್ನಾಭರಣ, 6 ಪೆಟ್ಟಿಗೆಯಲ್ಲಿ ಕೊಂಡೊಯ್ಬೋದಾದಷ್ಟು ಚಿನ್ನಾಭರಣಗಳು ಅವರ ಹತ್ರ ಇತ್ತು. ಅದನ್ನೆಲ್ಲ ಜಪ್ತಿ ಮಾಡಿದರು. ಮತ್ತು ಏನೇನೆಲ್ಲ ಅವರ ಒಂದು ಆಸ್ತಿಯನ್ನು ಜಪ್ತಿ ಮಾಡಿದರು ಅವರ ಮನೆಯಲ್ಲಿ, ಅದೆಲ್ಲದನ್ನು ಸಹ ಪಿನ್ ಟು ಪಿನ್ ಡೀಟೈಲ್ಸನ್ನು ನಿಮಗೆ ನೀಡ್ತಾ ಹೋಗ್ತೀನಿ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ನಿಜವಾಗ್ಲೂ ಈ ವಿಡಿಯೋದ ಕೊನೆ ಅಂತ್ಯಕ್ಕೆ ನೋಡೋದ್ರೊಳಗೆ ನಿಮಗೆ ನಿಜವಾಗ್ಲೂ ಅನಿಸುತ್ತೆ, ಒಬ್ಬ ಮುಖ್ಯಮಂತ್ರಿ ರಾಜಕೀಯದಲ್ಲಿ ಇಷ್ಟೆಲ್ಲ ಮಾಡಬಹುದಾ ಅಂತಕ್ಕಂತಹ ಒಂದು ಅನಿಸಿಕೆ ಕೂಡ ನಿಮಗೆ ಅನಿಸುತ್ತೆ. ಅದಕ್ಕೆ ಹೇಳಿದೆ, ಈ ಆಸ್ತಿಯನ್ನು ನೋಡಿದ್ರೆ ತಲೆ ತಿರುಗಿ ಬರ್ತಾರೆ ಅಂತ. ಬನ್ನಿ ನೋಡೋಣ, ಈ ಒಂದು ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಜಯಲಲಿತಾರವರು ಜಪ್ತಿ ಮಾಡಿದಂತಹ ಆಸ್ತಿ ಎಷ್ಟಿತ್ತು ಅಂತಕ್ಕಂಥದ್ದನ್ನು ಪಿನ್ ಟು ಪಿನ್ ಡೀಟೇಲ್ಸನ್ನು ನಾನು ನಿಮಗೆ ಕೊಡ್ತಾಯಿದ್ದೀನಿ. ಜೊತೆಗೆ ಆ ಆಸ್ತಿಯನ್ನು ವಾಪಸ್ಸು ತಮಿಳುನಾಡಿಗೆ ಹಿಂದಿರುಗಿಸೋದಕ್ಕೆ ಈಗ ಕೋರ್ಟ್ ಆದೇಶವನ್ನು ಮಾಡಿದೆ. ಏನು ಆದೇಶ ಮಾಡಿದೆ ಕೋರ್ಟು, ಏನು ಆಸ್ತಿ ಇತ್ತು, ಇದೆಲ್ಲದ ಡೀಟೇಲ್ಸನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ವೀಕ್ಷಕರೇ, ನಮ್ಮ ಚಾನಲ್ಗೆ ಆದಷ್ಟು ಬೇಗ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ರಿ. ಈ ವಿಡಿಯೋ ಲೈಕ್ ಆಯಿತು ಅಂತಂದರೆ ಒಂದು ವಿಡಿಯೋವನ್ನು, ಒಂದು ಲೈಕನ್ನು ನನಗೆ ಕೊಡಿ. ಈ ನೀವು ಕೊಡ್ತಕ್ಕಂತಹ ಒಂದು ಲೈಕ್ ಮುಂದೆ ವಿಡಿಯೋ ಮಾಡಲಿಕ್ಕೆ ನಮಗೂ ಸಹ ಉತ್ತೇಜನವನ್ನು ನೀಡುತ್ತೆ ಅಂತ ಹೇಳ್ತಾ ಬನ್ನಿ ನೋಡೋಣ. ಈಗ ಈ ಡೀಟೇಲ್ಸನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಜಯಲಲಿತಾ ಅಕ್ರಮ ಆಸ್ತಿ ಪ್ರಕರಣ, ಬೆಲೆ ಬಾಳುವ ವಸ್ತು ಸರ್ಕಾರದ ಸುಪರ್ದಿಗೆ ನೀಡಲು ಕೋರ್ಟ್ ಆದೇಶ. ಸರ್ಕಾರದ ಸುಪರ್ದಿಗೆ ಅಂದರೆ ತಮಿಳುನಾಡದ ಸರ್ಕಾರದ ಸುಪರ್ದಿಗೆ ಕೋರ್ಟ್ ಆದೇಶವನ್ನು ಮಾಡಿದೆ. ಜಯಲಲಿತಾ ಅವರ ಆಸ್ತಿಯನ್ನು ಜಪ್ತಿ ಮಾಡುವ ಬದಲಿಗೆ ತಮಿಳುನಾಡು ಸರ್ಕಾರದ ಸುಪರ್ದಿಗೆ ನೀಡಲು ಸಿಟಿ ಸಿವಿಲ್ ಕೋರ್ಟ್ ಆದೇಶವನ್ನು ನೀಡಿದೆ. ಅವರ ಬಳಿಕ ಜಪ್ತಿ ಮಾಡಿದ ವಸ್ತುಗಳು ಯಾವುವು, ಈ ಬಗ್ಗೆ ಮಾಹಿತಿಯನ್ನು ನಾವಿಲ್ಲಿ ಡೀಟೈಲ್ ಆಗಿ ನೋಡ್ತಾ ಹೋಗೋಣ. ನೋಡಿ, ಇಷ್ಟು ಒಂದು ಆಭರಣಗಳನ್ನು ನಾನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಇವೆಲ್ಲ ಆಭರಣಗಳು ಜಯಲಲಿತಾ ಅವರ ಒಂದು ಮನೆಯನ್ನು ಜಪ್ತಿ ಮಾಡಿದಂತಹ ಸಂದರ್ಭದಲ್ಲಿ ಸಿಕ್ಕಿದಂತಹ ಆಭರಣಗಳು, ಇದರ ಡೀಟೈಲ್ಸ್ ಏನೇನಿತ್ತು ಆಭರಣಗಳು ಅಂತಕ್ಕಂಥದ್ದನ್ನು, ಏನೇನು ಆಸ್ತಿ ಇತ್ತು ಅಂತಕ್ಕಂಥ ಡೀಟೇಲ್ಸನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಬನ್ನಿ ವೀಕ್ಷಕರೇ ನೋಡೋಣ. ತಮಿಳುನಾಡು ಮಾಜಿ CM J Jayalalithaa ಅವರಿಂದ ಜಪ್ತಿ ಮಾಡಲಾದ ಕೋಟ್ಯಂತರ ರು ಬೆಲೆ ಬಾಳುವ ವಸ್ತುಗಳನ್ನು ಹರಾಜು ಹಾಕುವ ಬದಲು ತಮಿಳುನಾಡು ಸರ್ಕಾರದ ಸುಪರ್ದಿಗೆ ನೀಡಲು ಬೆಂಗಳೂರಿನ ಸಿಟಿ ಸಿವಿಲ್ ಮತ್ತು ಸೆಷನ್ಸ್ ವಿಶೇಷ ನ್ಯಾಯಾಲಯ ಆದೇಶವನ್ನು ನೀಡಿದೆ. ನೋಡ್ರಿ, RTI ಕಾರ್ಯಕರ್ತ ಟಿ ನರಸಿಂಹಮೂರ್ತಿ ಸಲ್ಲಿಸಿದ್ದ ಮೇಲ್ಮನವಿ ವಿಚಾರಣೆ ನಡೆಸಿದ ನ್ಯಾಯಾಲಯ ಜಯಲಲಿತಾ ಅವರ ಒಡವೆಗಳನ್ನು ತಮಿಳುನಾಡು ಸರ್ಕಾರಕ್ಕೆ ಹಸ್ತಾಂತರಿಸಬೇಕು ಎಂದು ಕರ್ನಾಟಕದ ಗೃಹ ಇಲಾಖೆ ಕಾರ್ಯದರ್ಶಿ ಮತ್ತು ಪೊಲೀಸ್ ಇಲಾಖೆಗೆ ನಿರ್ದೇಶನವನ್ನು ನೀಡಿದೆ. ಆ್ಯಕ್ಚುಲಿ ಅವರಿಗೆ ಹಾಕಿದಂತಹ ದಂಡದ ಮೊತ್ತಕ್ಕೆ ಈ ಎಲ್ಲ ಆಸ್ತಿಯನ್ನು ಹರಾಜು ಹಾಕಬೇಕಾಗಿತ್ತು. ಆದರೆ ಹರಾಜು ಹಾಕದೆ ಕೋರ್ಟು ತಮಿಳುನಾಡು ಸರ್ಕಾರಕ್ಕೆ ಇದನ್ನು ವರ್ಗಾವಣೆ ಮಾಡ್ತಾ ಇದೆ. ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದ ವಿಚಾರಣೆಗಾಗಿ ವೆಚ್ಚವಾಗಿರುವ 5 ಕೋಟಿ ರೂಗಳನ್ನು DD ರೂಪದಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಪಾವತಿಸಬೇಕು ಎಂದು ತಮಿಳುನಾಡು ಸರ್ಕಾರಕ್ಕೆ ಸೂಚಿಸಿದೆ. ಕೇವಲ ಈ ಒಂದು ಆಸ್ತಿ ಪ್ರಕರಣದ, ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದ ವಿಚಾರಣೆಗಾಗಿ ವೆಚ್ಚವಾಗಿರ್ತಕ್ಕಂತಹ ವೆಚ್ಚವನ್ನು ಮಾತ್ರ ಕರ್ನಾಟಕ ಸರ್ಕಾರಕ್ಕೆ ನೀಡಬೇಕು. ಸರ್ಕಾರ ಏನು ಕೋರ್ಟು ಆದೇಶವನ್ನು ಮಾಡಿತ್ತೋ ದಂಡ, ಆ ದಂಡವನ್ನು ಇಲ್ಲಿ ಕಟ್ಟಲಿಕ್ಕೆ ಯಾವುದೇ ರೀತಿ ಆದೇಶವನ್ನು ಮಾಡಿಲ್ಲ. 5 ಕೋಟಿ ರೂಗಳನ್ನು ಖರ್ಚಿಗೆ, ಆ ಕೋರ್ಟಿನ ವಿಚಾರಣಾ ಖರ್ಚಿಗೆ ನೀಡಬೇಕು ಅಂತ ಕೋರ್ಟ್ ಆದೇಶವನ್ನು ಮಾಡಿದೆ. ವಿಶೇಷ ಅಭಿಯೋಜಕ ಕಿರಣ್ ಎಸ್ ಜವಳಿ ಜಪ್ತಿಯಾದ ಜಯಲಲಿತಾ ಅವರ ಆಸ್ತಿ ವಸ್ತುಗಳ ವಿವರಗಳನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದರು. ಅದನ್ನು ಪರಿಗಣಿಸಿದ ನ್ಯಾಯಾಲಯ ಈ ಒಂದು ಆದೇಶವನ್ನು ಮಾಡಿದೆ. ಏನೇನೆಲ್ಲ ಇತ್ತು ಈ ಒಂದು ಕೋರ್ಟಿಗೆ ಸಲ್ಲಿಸಿದಂತಹ ವಿವರಗಳಲ್ಲಿ, ಯಾವ ಯಾವ ಆಸ್ತಿಯ ವಿವರಗಳಿತ್ತು ಅಂತಕ್ಕಂಥದ್ದನ್ನು ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ನೋಡಿ, ಇಲ್ಲಿ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣ ಸಂಬಂಧ ಬೆಂಗಳೂರಿನ ನ್ಯಾಯಾಲಯವು ಜಯಲಲಿತಾಗೆ 4 ವರ್ಷ ಜೈಲು ಮತ್ತು 100 ಕೋಟಿ ರು ದಂಡ ವಿಧಿಸಿ 2014ರ ಸೆಪ್ಟೆಂಬರ್ 27ರಂದು ಆದೇಶವನ್ನು ಮಾಡಿತ್ತು. ಜೊತೆಗೆ ಜಪ್ತಿ ಮಾಡಲಾದ ಜಯಲಲಿತಾ ಅವರ ಬೆಲೆ ಬಾಳುವ ವಸ್ತುಗಳನ್ನು RBI, SBIಗೆ ಅಥವಾ ಸಾರ್ವಜನಿಕ ಹರಾಜು ಮೂಲಕ ಮಾರಾಟ ಮಾಡಬೇಕು. ಅದರಿಂದ ಬಂದ ಹಣವನ್ನು ದಂಡದ ಮೊತ್ತಕ್ಕೆ ಹೊಂದಾಣಿಕೆ ಮಾಡಿಕೊಳ್ಳಬೇಕು ಎಂದು ನಿರ್ದೇಶನವನ್ನು ನೀಡಿತ್ತು. ಆದರೆ ಈಗ ಬೆಂಗಳೂರಿನ ಸಿವಿಲ್ ಕೋರ್ಟ್ ಆದೇಶವನ್ನು ಮಾಡಿರ್ತಕ್ಕಂಥದ್ದು ಈ ಎಲ್ಲ ಆಸ್ತಿಯನ್ನು ತಮಿಳುನಾಡು ಸರ್ಕಾರಕ್ಕೆ ವರ್ಗಾವಣೆ ಮಾಡಿ ಕೊಡಿ ಅಂತೇಳಿ ಆದೇಶವನ್ನು ಮಾಡಿದೆ. ನೋಡಿ, ಜಪ್ತಿ ಮಾಡಿದಂತಹ ಆಸ್ತಿಗಳು ಏನೇನಿದ್ದಾವೆ ವಸ್ತುಗಳು ಅಂತಕ್ಕಂಥದ್ದನ್ನು ನೋಡ್ತಾ ಹೋದರೆ 7040 ಗ್ರಾಂ ತೂಕದ 468 ಬಗೆಯ ಚಿನ್ನ ವಜ್ರಖಚಿತ ಆಭರಣಗಳು. ನೋಡ್ರಿ, ಇದು ಸರಿ ಸುಮಾರು ಎಷ್ಟಿರ್ಬೋದು, 7 kg ತೂಕದ ಚಿನ್ನ ಆಭರಣ. 1 kg ಅಲ್ಲ, 2 kg ಅಲ್ಲ, ಇವತ್ತು 10 ಗ್ರಾಮ್ ಚಿನ್ನ ತಗೋಬೇಕು ಅಂತಂದರೆ ನಾವು ಮೇಲೆ ಕೆಳಗೆ ನೋಡ್ತೀವಿ, 10 ಗ್ರಾಮ್ ಚಿನ್ನದ ಬೆಲೆ 6,000 7,000 ರೂಪಾಯಿ ಇದೆಯಲ್ಲಪ್ಪ ಅಂತ. 7 kg ತೂಕದ ಚಿನ್ನದ ಆಭರಣಗಳು, ಅದು ಜೊತೆಗೆ ವಜ್ರಗಳು ಇರ್ತಕ್ಕಂತಹ ಆಭರಣ.
700 kg ಬೆಳ್ಳಿ ಆಭರಣ. ನೋಡಿರಿ, 1 kg 2 kg ಅಲ್ಲ, 700 kg ಬೆಳ್ಳಿಯ ಆಭರಣಗಳನ್ನು ಇರ್ತಕ್ಕಂಥದ್ದು. 740 ದುಬಾರಿ ಬೆಲೆಯ ಚಪ್ಪಲಿಗಳು. ಇದು ನಾನು ಆವಾಗಲೇ ಕೋರ್ಟ್ ಜಪ್ತಿ ಮಾಡಿದಂತಹ ಸಂದರ್ಭದಲ್ಲೇ ನೋಡಿದ್ವಿ, ಎಷ್ಟೊಂದು ಚಪ್ಪಲಿಗಳು, ಬರೀ ಅವ್ರು ಹಾಕ್ತಾ ಇದ್ದಂತಹ ಚಪ್ಪಲಿಗಳೇ ಭಾಳಷ್ಟಿದ್ವು ಅಂತ, ದುಬಾರಿ ಕಾಸ್ಟ್ಲಿ ಬೆಲೆಯ ಚಪ್ಪಲಿಗಳು. 11,344 ರೇಷ್ಮೆ ಸೀರೆಗಳು. ಇವರು ಎಷ್ಟು ರೇಷ್ಮೆ ಸೀರೆಗಳನ್ನು ಕಲೆಕ್ಟ್ ಮಾಡಿದರು ಅಂತಂದರೆ ನೋಡಿರಿ, ಇಷ್ಟು ರೇಷ್ಮೆ ಸೀರೆಗಳು, ಇವೆಲ್ಲ ಅವರ ಪರ್ಸನಲ್ ಆಸ್ತಿಗಳು. 250 ಬೆಲೆ ಬಾಳುವ ಶಾಲುಗಳು, 12 ರೆಫ್ರಿಜರೇಟರ್ಗಳು. ನಮ್ಮ ನಿಮ್ಮ ಮನೆಯಲ್ಲಿ ಒಂದು ರೆಫ್ರಿಜರೇಟರ್ ಇದ್ದರೆ ದೊಡ್ಡದು, ಭಾಳ ಅಂದರೆ ಎರಡು ಇಟ್ಕೋಬೋದು. ಇವರು 12 ರೆಫ್ರಿಜರೇಟರ್ನ ಇಟ್ಕೊಂಡಿದ್ರು ಇವರ ಮನೆಯಲ್ಲಿ. 10 TV ಸೆಟ್ಗಳು, ಎಲ್ಲೆಲ್ಲಿ ಮನೆ ಮನೆಗಳಲ್ಲಿ ರೂಮ್ಗಳಲ್ಲೆಲ್ಲ ಇದ್ವೇನೋ TV ಸೆಟ್ಗಳು, 10 TV ಸೆಟ್ಗಳು, 8 VCRಗಳು ಇದ್ವು, 1 ವಿಡಿಯೋ ಕ್ಯಾಮರಾ ಇತ್ತು, 4 CD ಪ್ಲೇಯರ್ಗಳಿತ್ತು, 2 ಆಡಿಯೋ ಡೆಕ್ಗಳಿತ್ತು, 24 2-in-1 tape ರೆಕಾರ್ಡ್ಗಳು. 24 ಟೇಪ್ ರೆಕಾರ್ಡ್ಗಳು ಅಂದರೆ ಎಲ್ಲೆಲ್ಲಿ ಇವರ ಮನೆಗಳಲ್ಲಿ ಟೇಪ್ ರೆಕಾರ್ಡ್ಗಳನ್ನು ಇಟ್ಟಿರ್ಬೋದು. ಸೊ ನೋಡಿರಿ, ಇದರ ಜೊತೆಗೆ 1040 ವಿಡಿಯೋ ಕ್ಯಾಸೆಟ್ಗಳು, 3 ಐರನ್ ಲಾಕ್ಗಳು, 1,93,202 ರೂಪಾಯಿ ನಗದು. ಇಷ್ಟೆಲ್ಲ ಆಸ್ತಿಯನ್ನು ಕೋರ್ಟು ಜಪ್ತಿ ಮಾಡಿತ್ತು. ಕೋರ್ಟ್ಗೆ ಸಿಕ್ಕಿದಂತಹ ಜಪ್ತಿ ಮಾಡಿದಂತಹ ಸಂದರ್ಭದಲ್ಲಿ ದೊರೆತಂತಹ ಆಸ್ತಿಗಳಿವು. ಸೊ ಈ ಎಲ್ಲ ಆಸ್ತಿಯನ್ನು ಈಗ ತಮಿಳುನಾಡು ಸರ್ಕಾರಕ್ಕೆ ನೀಡಬೇಕು ಅಂತೇಳಿ ಆದೇಶವನ್ನು ಮಾಡಿದೆ. ನೋಡಿ, ಇವರಲ್ಲಿ ಜಪ್ತಿ ಮಾಡಿದಂತಹ ಕೇವಲ ಆಭರಣಗಳೇನಿತ್ತು, ಆ ಆಭರಣಗಳನ್ನು ಒಯ್ಯಲಿಕ್ಕೆ 6 ಪೆಟ್ಟಿಗೆಗಳನ್ನು ತನ್ನಿ ಅಂತೇಳಿ ಕೋರ್ಟ್ ಆದೇಶ ಮಾಡಿದೆ. ಜಯಲಲಿತಾ ಚಿನ್ನಾಭರಣ ಒಯ್ಯಲು 6 ಪೆಟ್ಟಿಗೆ ತನ್ನಿ ಅಂತ ತಮಿಳುನಾಡು ಸರ್ಕಾರಕ್ಕೆ ಬೆಂಗಳೂರು ಕೋರ್ಟ್ ದಿನಾಂಕವನ್ನು ನಿಗದಿ ಮಾಡಿದೆ. ಜೊತೆಗೆ ಹೈ ಸೆಕ್ಯೂರಿಟಿ ಜೊತೆ ಬನ್ನಿ ಅಂತ ಹೇಳಿ ಕೂಡ ಆದೇಶವನ್ನು ಮಾಡಿದೆ. ತಮಿಳುನಾಡು ಮಾಜಿ CM Jayalalithaa ಅವರು ಚಿನ್ನಾಭರಣಗಳು ಬೆಂಗಳೂರು ನಗರದ ವಿಶೇಷ ನ್ಯಾಯಾಲಯದ ಸುಪರ್ದಿಯಲ್ಲಿದ್ದಾವೆ. ಇವುಗಳನ್ನು ತಮಿಳುನಾಡು ಸರ್ಕಾರಕ್ಕೆ ಹಸ್ತಾಂತರಿಸಲಾಗುತ್ತಿದೆ. ಸದ್ಯ ನ್ಯಾಯಾಲಯವು ದಿನಾಂಕ ನಿಗದಿ ಮಾಡಿ ಆದೇಶವನ್ನು ಹೊರಡಿಸಿದೆ. ನೋಡಿರಿ, ಇಷ್ಟೆಲ್ಲ ಇರ್ತಕ್ಕಂತಹ ಈ ಆಭರಣಗಳನ್ನು ಒಯ್ಯಲಿಕ್ಕೆ ಏನು ಆದೇಶ ಮಾಡಿದೆ ಅಂದರೆ, ಚಿನ್ನಾಭರಣಗಳನ್ನು ವಶಕ್ಕೆ ಪಡೆಯಲು ಅಧಿಕೃತ ವ್ಯಕ್ತಿಯೊಬ್ಬರನ್ನು ನೇಮಕ ಮಾಡಿದ್ದು, ತಮಿಳುನಾಡು ಸರ್ಕಾರದ ಗೃಹ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ತಮಿಳುನಾಡು IGP ಅವರೊಂದಿಗೆ ಬರಬೇಕು. ಈ ವೇಳೆ ಛಾಯಾಗ್ರಾಹಕರು, ವಿಡಿಯೋಗ್ರಾಫರ್ಗಳು ಮತ್ತು 6 ದೊಡ್ಡ ಪೆಟ್ಟಿಗೆ ಜೊತೆಗೆ ಅಗತ್ಯ ಭದ್ರತೆಯೊಂದಿಗೆ ಬಂದು ಚಿನ್ನಾಭರಣಗಳನ್ನು ಪಡೆದುಕೊಳ್ಳಬೇಕು ಎಂದು ಆದೇಶವನ್ನು ಮಾಡಿದೆ.
ಅಂದರೆ ಅಷ್ಟೊಂದು 7 ಕೆಜಿ ಚಿನ್ನ, 700 ಕೆಜಿ ಬೆಳ್ಳಿ ಅಂತಂದರೆ ಅದು ಸರಿಸುಮಾರಾದಂತಹ ಆಸ್ತಿ ಅಲ್ಲ. ಹಾಗಾಗಿ ಇವುಗಳನ್ನೆಲ್ಲ ಒಯ್ಯಬೇಕು ಅಂತಂದರೆ ಹೈ ಸೆಕ್ಯೂರಿಟಿ ಬೇಕು. ಜೊತೆಗೆ 6 ಪೆಟ್ಟಿಗೆಗಳು, ಸೇಫ್ಟಿ ಲಾಕರ್ ಇರ್ತಕ್ಕಂತಹ ಪೆಟ್ಟಿಗೆಗಳು, ಛಾಯಾಗ್ರಾಹಕರು, ವಿಡಿಯೋಗ್ರಾಫರ್ಗಳು, ಅಂದರೆ ಎಲ್ಲ ವಿಡಿಯೋವನ್ನು ಮಾಡಬೇಕಾಗ್ತದೆ, ವಿಡಿಯೋ ಮಾಡ್ಕೋಬೇಕಾಗ್ತದೆ ಅದನ್ನು ಹಸ್ತಾಂತರ ಮಾಡಬೇಕಾದ್ರೆ. ಹಾಗಾಗಿ ಇವುಗಳೆಲ್ಲದರ ಜೊತೆ ಬರಬೇಕು ಅಂತೇಳಿ ಕೋರ್ಟು ಆದೇಶವನ್ನು ಮಾಡಿದೆ. ವೀಕ್ಷಕರೇ ನೋಡಿ, ಇಷ್ಟೆಲ್ಲ ಅಕ್ರಮ ಆಸ್ತಿ ಗಳಿಕೆಯನ್ನು ಹರಾಜು ಹಾಕಿ ಅದರ ದಂಡವನ್ನು ಕೋರ್ಟ್ಗೆ ಕಟ್ಟಬೇಕಾಗಿತ್ತು. ಆದರೆ ಕೋರ್ಟ್ ಈಗ ಅದನ್ನು ತಮಿಳುನಾಡು ಸರ್ಕಾರದ ವಶಕ್ಕೆ ನೀಡಲು ಆದೇಶವನ್ನು ಮಾಡಿದೆ. ವೀಕ್ಷಕರೇ, ಈ ಒಂದು ಸುದ್ದಿಯನ್ನು ನಾನು ನಿಮಗೆ ತಿಳಿಸ್ಬೇಕು ಅಂತ ಈ ವಿಡಿಯೋವನ್ನು ಮಾಡಿದ್ದೆ. ಸೊ ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ, ಮತ್ತೊಂದು ಹೊಸ ವಿಷಯದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೆ ಈ ವಿಡಿಯೋ ನಿಮಗೆ ಲೈಕ್ ಆಯಿತು ಅಂತಂದರೆ ಒಂದು ಲೈಕನ್ನು ಕೊಡಿ. ನಿಮ್ಮ ಲೈಕ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಕರೇ.